ಕುಡಿಯಕ್ ನೀರ್ ಬೇಕಂದ್ರೂ ಹೋರಾಟ, ಕರೆಂಟ್ಗೋಸ್ಕರನೂ ಹೋರಾಟ, ಇರೋದಕ್ ಮನೆ ಇಲ್ಲ ಅಂತಂದ್ರೂ ಹೋರಾಟ. ಮತ್ ನೀವೇನ್ ಕತ್ತೆ ಕಾಯಕಿದ್ದೀರಾ ಅಂತ?
ಉಪವಾಸ ಕೂತೀವಿ ಏನ್ ಸರ್ಕಾರದವ್ರ ಸತ್ತಾರ ಅನ್ನೋರಿಲ್ಲ, ಬದುಕ್ಯಾರ ಅನ್ನೋರು ಇಲ್ಲ, ಯಾರು ನಮ್ ಕಣ್ಣು ತೆರೆದ್ ನೋಡವಲ್ರಿ.
ಒಟ್ಟ ಆಧಾರಕ್ಕೆ ಹಚ್ತಾರತ್ತೇಳಿ ಅವ್ರದ್ದು ಜನ್ಮ ಸಣ್ಣ ಆಗಿ ಹೋತು, ಅವರು ಉಪವಾಸ ಅಡ್ಯಾಡುದು. ಮತ್ತ ನಾವು ಹಿಂಗ ಉಪವಾಸ ಕುಂಡ್ರದ್ರಿ. ಇದ್ದಾಗ ಒಟ್ರು ಬಡ್ರು ಅದೀವ್ರಿ. ಒಟ್ಟ ದುಡಿಲಾರ ನಿರ್ವ ಇಲ್ರಿ. ಮಕ್ಕಳ ಮರಿ ಇದ್ದವ್ರಿಗೆ ಹೆಂಗ್ ಮಾಡ್ಬೇಕ್ರಿ?
ನಮಸ್ಕಾರ, ನಾವಿವತ್ತಿದೀವಿ ಕಳೆದ ಒಂದು ವರ್ಷಗಳ ಹಿಂದೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕೊನ್ನೂರು ಮಡ್ಡಿ ಪ್ಲಾಟ್ದಲ್ಲಿ ವಿದ್ಯುತ್ ಸಮಸ್ಯೆ ಇದೆ ಕಳೆದ ಎರಡು ವರ್ಷಗಳಿಂದ ಅಂತ ಒಂದು ಸುದ್ದಿ ಮಾಡಿದ್ವಿ. ಸೊ ಸುದ್ದಿ ಮಾಡಿ ಒಂದು ತಿಂಗಳ ನಂತರ ಅಲ್ಲಿರುವಂತಹ ಎಲ್ಲಾ ಮನೆಗಳಿಗೂ ಕೂಡ ಸುಮಾರು ಇನ್ನೂರ ಅರವತ್ತೈದಕ್ಕೂ ಹೆಚ್ಚು ಮನೆಗಳಿಗೆ ವಿದ್ಯುತ್ ವ್ಯವಸ್ಥೆ ಆಯ್ತು. ಅದಾದ್ಮೇಲೆ ಅಂದ್ರೆ ಒಂದು ವರ್ಷದ ನಂತರ ಇವತ್ತು ಕೂಡ ಅದೇ ಮಡ್ಡಿ ಪ್ಲಾಟ್ನ ಸುಮಾರು ಇನ್ನೂರ ಅರವತ್ತೈದಕ್ಕೂ ಹೆಚ್ಚು ಮನೆಗಳಲ್ಲಿರುವಂತಹ ಎಲ್ಲರೂ ಕೂಡ ಇವತ್ತು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವರ ಬೇಡಿಕೆಗಳೇನು ಅನ್ನೋದನ್ನ ಕೇಳೋಣ ಬನ್ನಿ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕೊಣ್ಣೂರು ಮಡ್ಡಿ ಪ್ಲಾಟ್ನಲ್ಲಿ ಮನೆಗಳಿಗೆ ಹಕ್ಕುಪತ್ರ ನೀಡಬೇಕು ಎಂಬ ಬೇಡಿಕೆಯಿಂದ ಕಳೆದ ನಾಲ್ಕು ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿ ಆರಂಭವಾಗಿದೆ. ಈ ಪ್ರತಿಭಟನೆಯಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಮುಂಚೂಣಿಯಲ್ಲಿ ನಿಂತು ಹೋರಾಟ ನಡೆಸುತ್ತಿದ್ದು, ಹಲವು ವರ್ಷಗಳಿಂದ ವಾಸಿಸುತ್ತಿದ್ದರೂ ಮನೆಗಳ ಹಕ್ಕುಪತ್ರ ನೀಡದೆ ಸರ್ಕಾರ ವಿಳಂಬ ನೀತಿ ಅನುಸರಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಐದ್ ವರ್ಷ ಆತ್ರಿ ಕೊಣ್ಣೂರ್ ಮಡ್ಡಿ ಪ್ಲಾಟ್ದಿಂದ ಹೋರಾಟ ಮಾಡಾಕತ್ತೀವ್ರಿ. ಯಾರು ದಾದ್ ಮಾಡೋಲ್ರಿ. ಪಂಚಾಯತ್ಯಾರ ನೋಡ್ತಾರು ಹೊಕ್ಕಾರ್ರಿ. ನಾವ್ ಎಲ್ಲಾ ಗಂಡ್ ಮಕ್ಳು ಎಲ್ಲಾರು ಬಿಟ್ಟು ಈಗ ನಾಲ್ಕ್ ದಿವಸ ಆತ್ರಿ ನಾವ್ ಇಲ್ಲಿ ಉಪವಾಸ ವನವಾಸ ಕೂತೀವ್ರಿ. ನಾವ್ ಉತ್ತಾರಿ ಕೊಡತಕ ನಾವ್ ಹೋಗಂಗಿಲ್ರಿ. ಉಪವಾಸ ಕೂತೀವಿ ಏನ್ ಸರ್ಕಾರದವ್ರ ಸತ್ತಾರ ಅನ್ನೋರಿಲ್ಲ, ಬದುಕ್ಯಾರ ಅನ್ನೋರು ಇಲ್ಲ, ಯಾರು ನಮ್ ಕಣ್ಣು ತೆರೆದ್ ನೋಡವಲ್ರಿ. ನಾವಿಲ್ದ ಸರ್ಕಾರ ಹೆಂಗ್ ಆಗೇತ್ರಿ? ನಾವು ಬೇಕೋ ಬ್ಯಾಡೋ ನಿಮಗ ಸತ್ರ ನಿಮ್ ಜವಾಬ್ದಾರಿ ನೋಡ್ರಿ. ನಮ್ಗ ಏನಾರ ಆದ್ರ ಈ ಸದ್ದ ಮುದುಕ ಮುದುಕಿ ಬಿದ್ದಾವ್ರಿ ಇಲ್ಲಿ. ಉರಿ ತಂಡಿ ಬಂದ್ ಗುಳಿಗೆ ಔಷಧ ತಗೊಂಡ್ ಇಲ್ಲಿ ಕೂತಾರಿ. ನಮ್ಗೇನ್ ಕಣ್ಣು ತೆರಿತಿರೋ ಇಲ್ಲೋ, ಎಷ್ಟ್ ದಿನ ಕುಂಡ್ರುನು ಏನ್ ಉತ್ತಾರಿ ಕೊಡ್ತಿರೋ ಇಲ್ಲೋ, ನಮ್ಗ ಒಂದು ಜವಾಬ್ದಾರಿ ಹೇಳ್ರಿ ಅಂದಾಗ ಹೇಳ್ತಿರಿ. ನಾವ್ ಉತ್ತಾರಿ ಬರ್ತಕ ನಾ ಈ ಮೆಟ್ಟ ಬಿಡಂಗಿಲ್ರಿ, ಇಲ್ಲ ಸತ್ರ ಸಾಯ್ತೀವ್ರಿ ನಾವ್.
ಅವ್ರದ್ದು ಜನ್ಮ ಸಣ್ಣ ಆಗಿ ಹೋತು, ಅವರು ಉಪವಾಸ ಅಡ್ಯಾಡುದು. ಮತ್ತ ನಾವು ಹಿಂಗ ಉಪವಾಸ ಕುಂಡ್ರದ್ರಿ. ಇದ್ದಾಗ ಒಟ್ರು ಬಡ್ರು ಅದೀವ್ರಿ. ಒಟ್ಟ ದುಡಿಲಾರ ನಿರ್ವ ಇಲ್ರಿ. ಮಕ್ಕಳ ಮರಿ ಇದ್ದವ್ರಿಗೆ ಹೆಂಗ್ ಮಾಡ್ಬೇಕ್ರಿ ನಾವು ಹೇಳ್ರಿ ಹಂಗ್ರ.
ನಮ್ಗೆ ಯಾರು ಅನುಕೂಲ ಮಾಡೋರ್ ಸಹಾಯ ಮಾಡೋರ್. ನಾವ್ ಎಷ್ಟ್ ದಿನ ಆತ್ ಉಪವಾಸ ಒಣವಾಸ ಇಲ್ಲಿ ಕುಂದ್ರಬೇಕ್ರಿ. ನಾವ್ ಇಲ್ಲಿ ದುಡಿದ್ ಬಿಟ್ ಕೇಸಿಂದ್ರನ ದುಡಿಲಾರ್ದ ನಮ್ ಹೊಟ್ಟಿ ನಡೆಯಂಗಿಲ್ಲ. ಮಕ್ಳ ಮರಿ ಉಪವಾಸ ಒಣವೇಸ, ನಾವು ಉಪವಾಸ ಒಣವೇಸ. ನಾವ್ ಎದ್ರಿಂದ ಹೊಟ್ಟಿ ತುಂಬ್ಕೋಬೇಕು? ಯಾರು ನಮ್ ಕಡೆ ಹೊಳ್ ತಿರುಗಿ ನೋಡುವಾರ? ಯಾರ್ ಚೇರ್ಮನ್ಗಳು ನೋಡುವಾರು, ಅಧ್ಯಕ್ಷರುಗಳು ನೋಡುವಾರು? ಯಾರು ನಮ್ ಕಡೆ ಹೊಳ್ ನೋಡುದ್ ಬಿಟ್ಟು ಯಾಕೊಂಡ್ವಾರ?
ಜಿಲ್ಲಾ ಕಚೇರಿ, ತಾಲೂಕು ಕಚೇರಿ ಹಾಗೂ ಬೆಂಗಳೂರಿನವರೆಗೂ ತೆರಳಿ ಅನೇಕ ಬಾರಿ ಮನವಿ ಸಲ್ಲಿಸಿದ್ರು ನಮಗೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ ಎಂದು ಪ್ರತಿಭಟನಾಕಾರರು ಬೇಸರ ವ್ಯಕ್ತಪಡಿಸಿದರು.
ಅಲ್ಲಿ ಹೋಗುಣ ದೇವ್ರ ನಮಗ್ ನಟ ಉತಾರಿ ನಮಗ ಹಕ್ ಪತ್ರ ಕೊಡ್ಬರ್ರಿ, ನಿಮ್ಮ ಉಡ್ದಾರ ಹರ್ಲಿ.
ನಮಸ್ಕಾರ. ಇವತ್ತು ಈ ನಮ್ಮ ಕೊಣ್ಣೂರು ಗ್ರಾಮದ ಮಡ್ಡಿ ಪ್ಲಾಟ್ನಲ್ಲಿ ಅನಿರ್ದಿಷ್ಟವಾದ ಧರಣಿ ಸತ್ಯಾಗ್ರಹ ಏನ್ ಮಾಡಕತ್ತಿದ್ವಿ, ಅದು ಇವತ್ತು ಮೂರನೇ ದಿನಕ್ಕ ಬಂದ್ ನಿಂತೈತ್ರಿ. ಕಾರಣ ಏನಪ್ಪಾ ಅಂದ್ರ ಅಧಿಕಾರಿಗಳು ಮತ್ತ ಏನ ಶಾಸಕರು, ಸಂಸದರು ಇವತ್ತು ಯಾರು ಇಲ್ಲಿ ಈ ಕಡೆ ಹಣಿಕೆ ಹಾಕಿ ಸರಿಯಾಗಿ ನೋಡಕ್ ತಯಾರಿಲ್ಲ. ಇವತ್ತು ನಮಗ್ ಮಡ್ಡಿ ಪ್ಲಾಟ್ದಾಗ ಮೂವತ್ತು ವರ್ಷದಿಂದ ವಾಸ ಮಾಡಕತ್ತಾರು. ಒಬ್ರೇ ಒಬ್ರು ಒಂದು ಹಕ್ ಪತ್ರ ಅದನ್ನ ಕೊಟ್ಟಿದ್ದ ಹಕ್ ಪತ್ರ ಡೂಪ್ಲಿಕೇಟ್ ಆಗಿ ಅಂತ ಹೇಳಕತ್ತಾರ ಇವತ್ತು ತಾಲೂಕು ಆಡಳಿತದವ್ರಿ. ಇದಕ್ಕೆ ಎಲ್ಲಾ ಅಧಿಕಾರಿಗಳು ಇವತ್ತು ಬೇಜವಾಬ್ದಾರಿ ಹೇಳಿಕೆ ಕೊಡುವ ಸಂದರ್ಭದೊಳಗ ನಾವೊಬ್ಬರ ಪ್ರತಿನಿಧಿಗಳನ್ನ ಆರಿಸಿಕೊಟ್ಟಿರ್ತೀವಿ, ಶಾಸಕರಂತೇಳಿ, ಸಂಸದರಂತೇಳಿ. ಇವತ್ತು ಅವರು ಮತ್ತ ಇನ್ನ ವಿಧಾನ ಪರಿಷತ್ ಸದಸ್ಯರು ಕೂಡ, ನಾನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಓಟ್ ಹಾಕಿದ್ರು, ವಿಧಾನ ಪರಿಷತ್ ಸದಸ್ಯರ ಕಾಡಿ ಫೋನ್ ಮಾಡಿದ್ರು ಫೋನ್ ತೆರಾಕಿ ತೆರಿವರ್ರಿ. ಇವತ್ತ ಇವತ್ತು ಪೂಜ ಪಿ ಎಚ್ ಪೂಜಾರಾಗ್ಲಿ, ಇನ್ನು ಪಿ ಸಿ ಗದ್ದಿಗೌಡ್ರ ಅನ್ನೋದ್ಲೆ ನಿದ್ದಿಗೌಡನ ಆಗ್ಬಿಟ್ಟಾನ್ರಿ ಇವತ್ತ ಅವ. ಆ ಗದ್ದಿಗೌಡನ ಹೆಸರು ಕೇಳಿದ್ರೆ ನಾವ್ ಇವತ್ತ ಮೋದಿ ನೋಡಿ ಓಟ್ ಹಾಕ್ತಾರ್ರಿ ಇವತ್ ಜನ. ಈ ನಾಲಾಯಕ ಅಡಿಸ್ಕೊಂಡ್ ಮಕ್ಳು ಬರಾಕತ್ತಾರಿಲ್ರಿ ಇವತ್ತು ಇಲ್ಲಿ ಓಟ್ ಹಾಕಿಸಿದವ್ರು ನಾವು ಒದ್ಸ್ಕೊಳಕತ್ತೀವಿ ಜನರ ಕಡೆಯಿಂದ. ಅದಕ್ಕಾಗಿ ಇವತ್ತ ಪಿ ಸಿ ಗದ್ದಿಗೌಡ್ರಾಗ್ಲಿ, ಪಿ ಎಚ್ ಪೂಜಾರಾಗ್ಲಿ, ಇಲ್ಲಿರ್ತಕ್ಕಂಥ ಜಮಖಂಡಿ ಜನಪ್ರತಿ ಜನಪ್ರತಿನಿಧಿ ಆದಂತ ಶಾಸಕರು ಜಗದೀಶ್ ಗುಡ್ಗುಂಟಿ ಅವ್ರ, ನೀವು ಸೌಮ್ಯ ಸ್ವಭಾವವನ್ನು ಬಿಟ್ಟು ಇವತ್ತ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಕೈಗೊಂಡ್ರೆ ಮಾತ್ರ ಇವತ್ತು ನೀ ಬಡಬಗ್ರಿಗೆ ನ್ಯಾಯ ಸಿಗತೈತಿ, ಇಡೀ ಜಮಖಂಡಿ ಕ್ಷೇತ್ರಕ್ಕ ಒಂದ ಬೆಲೆ ಸಿಗತೈತಿ. ನೀವು ಮಾತು ಹೋಗ್ತು ಮಾತಾಡ್ತನು ಅಂದ್ರ ಇವತ್ತ ಕೆಲವೇ ಕೆಲವೇ ದಿನದೊಳಗ ಯಾವುದೂ ಆಗಂಗಿಲ್ರಿ. ಅದಕ್ಕಾಗಿ ಶಾಸಕರಿಗೆ ನಾವು ಒತ್ತಡ ಹೇರಾಕತ್ತೀವಿ, ಜೇರ್ ಕಡ್ತಾ ನೀವು ಇವತ್ತನ್ನ ಧ್ವನಿ ಎತ್ತಬೇಕ. ಸುಮ್ಮ ಆ ಮಿಟ್ಟಿಗೆ ಈ ಮಿಟ್ಟಿಗೆ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ನಿಮ್ಗೆ ಗೆಲ್ಸುವ ಆ, ಆ ಅಧಿಕಾರ ನಮ್ಮಲ್ಲಿ ಐತಿ ನಿಮ್ಗೆ ಕೇಳುವಂತದ. ನೀವು ಸರಳ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳನ್ನ, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಈ ಕೊಣ್ಣೂರು ಗ್ರಾಮ ಕರ್ಕೊಂಡು ಬರ್ರಿ. ಇಲ್ಲಿ ಬಡಬಗ್ರ ಪರಿಸ್ಥಿತಿ ನೋಡ್ರಿ, ಬರೇ ವಿಧಾನಸೌಧದಾಗ ಚರ್ಚೆ ಮಾಡಿದ್ರ ಅಲ್ಲ, ಇಲ್ಲಿ ಬರಬೇಕು, ಜನರ ಮುಂದೆ ಚರ್ಚೆ ಆಗ್ಬೇಕು, ಇಲ್ಲೇ ಉತ್ತಾರ ಹಕ್ಕುಪತ್ರ ವಿತರಣೆ ಮಾಡ್ಬೇಕ. ಅಲ್ಲಿವರೆಗೆ ಈ ನಿರಂತರ ಹೋರಾಟ ಮುಂದುವರಿತೈತಿ. ಒಂದ್ ವೇಳೆ ನೀವು ಇನ್ ಎರಡ್ ಮೂರ್ ದಿನದೊಳಗ ಈ ಮಡ್ಡಿ ಪ್ಲಾಟ್ ಬರ್ದೇ ಇದ್ರ ನಾವು ಕಡೆಯದಾಗಿ ಶಾಸಕರ ಮನೆ ಮುಂದನು ಒಂದ್ ಟೀಮ್ ಮಾಡಿ ಶಾಸಕರ ಮನೆ ಮುಂದನು ಧರಣಿ ಕುಂಡ್ರಿಸ್ತೀವಿ. ವಿಧಾನ ಪರಿಷತ್ ಸದಸ್ಯರು ಆಗ್ಲಿ, ಪಿ ಸಿ ಗದ್ದಿಗೌಡ್ರ ಮನೆ ಮುಂದಾಗ್ಲಿ ಧರಣಿ ಕುಂಡ್ರಾಕ ನಾವು ನಾಲ್ಕೈದು ಟೀಮ್ ರೆಡಿ ಮಾಡಿ ಕುಂಡ್ರಿಸ್ತೀವಿ ನಾವು. ಯಾಕಂದ್ರೆ ಜನ ಎರಡು ನೂರ ಅರವತ್ತೈದು ಜನ ಐತಿ, ಬರೇ ಐವತ್ತೈವತ್ತು ಜನ ನಿಮ್ ಮನೆ ಮುಂದೆ ಕುಂಡ್ರಾಕ್ ತಯಾರಾದ್ರಂದ್ರ ನಿಮ್ಮ ಬಂಡವಾಳ ಎಲ್ಲ ಹೊರಗ್ ಬೀಳ್ತೈತಿ. ಅದಕ್ ಪಿ ಸಿ ಗದ್ದಿಗೌಡ್ರು ಮೊದಲು ಇಲ್ಲಿ ಬರ್ಬೇಕ. ಇಲ್ಲಿ ಬಂದ ಈ ಜನರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಂದ ಹಕ್ಕುಪತ್ರ ಕೊಡ್ಸೇ ಕೊಡಿಸ್ಬೇಕು. ಕೊಡಿಸಿದ್ರೆ ನಿಮ್ ಮನೆ ಮುಂದನ ಧರಣಿ ಕುಂಡಿರ್ತೀವಿ ನಾವು. ಅದನ್ನು ಡೇಟ್ ಇನ್ ಎರಡ್ ಮೂರ್ ದಿನದಾಗ ಹೇಳ್ತೀವಿ ನಾವು.
ಕಡುಬಡ ಕುಟುಂಬಗಳಿಗೆ ಸೇರಿದ ಈ ಮಹಿಳೆಯರು ದಿನನಿತ್ಯದ ಕೂಲಿ ಕೆಲಸ ಬಿಟ್ಟು ಪ್ರತಿಭಟನೆ ನಡೆಸುತ್ತಿದ್ದು, ಇದರಿಂದ ಅವರ ಜೀವನವೇ ಸಂಕಷ್ಟಕ್ಕೆ ಸಿಲುಕಿದೆ ಎಂದು ಹೇಳಿದ್ದಾರೆ. ಪ್ರತಿಭಟನೆ ನಡೆಯುತ್ತಿರುವ ಸ್ಥಳಕ್ಕೆ ಇದುವರೆಗೂ ಯಾವುದೇ ಶಾಸಕರು, ಸಂಸದರು ಅಥವಾ ಜನಪ್ರತಿನಿಧಿಗಳು ಭೇಟಿ ನೀಡಿಲ್ಲ ಎಂಬುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ತಮ್ಮ ಸಮಸ್ಯೆಗೆ ಸ್ಪಂದಿಸದಿದ್ದರೆ ಹೋರಾಟವನ್ನ ಇನ್ನಷ್ಟು ತೀವ್ರಗೊಳಿಸಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದ್ದಾರೆ.